ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ಇವತ್ತೇನು ಅತ್ತಿ ಸೊಸಿ ಅಡುಗೆ ಮನೆ ಬಿಟ್ಟು ಪಡ್ಸಾಲೆ ಕುಂತಾರ ಅಂತೀರೇನು? ಇಲ್ರಿ, ದಿನಾ ಅದೇ ತಿಂಡಿ, ಅದೇ ಅಡುಗೆ, ಅದೇ ಕೆಲಸ ಮಾಡಿ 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 ಬೇಜಾರು ಬಂದಿತ್ತು. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಮಾತುಕತೆ ನಡೆಸೋಣ ಹೇಳಿ ಅತ್ತೆಯರು ನಾನು ಕುತ್ಕೊಂಡಿದ್ದೀವಿ ರೀ. ಅವರಿಗೆ ಕಾಲು ನೋವು ರೀ ಚಳಿಗೆ, ಹಂಗಾಗಿ ಕಾಲು ಒತ್ತು ಕೊಡ್ತೆ ಮಾತಾಡ್ಕಂತ ಹೇಳಿ ಕುಂತಿದ್ದೆ. ನಿಮಗೆಲ್ರಿಗೂ ನಮಸ್ಕಾರ ರೀ. ನಮ್ಮ ಈ ವಿಡಿಯೋ ಇಷ್ಟ ಆದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಈ ಹಿಂದಿನ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿರಿ. ನಾವು ಆರಾಮದೇವಿ, ನೀವು ಆರಾಮದೇವಿ ಅಂತ ಅನ್ಕೋತೀವಿ ರೀ. ಏ ಸವಿತಾ, ನೀನೊಂದು ಬ್ಯಾಡ ಬ್ಯಾಡ ಅಂದ್ರೆ ಕೇಳಲ್ವ. ಕಾಲೆಲ್ಲ ಹಿಚ್ಕೋದು ಬ್ಯಾಡ ಸರಿ, ಅವು ಇರವ ಸಾಯ ಮಠ ಹೋಗಲ್ಲವ. ಏ ಅತ್ತೆರ ಸುಮ್ಮನಿರಿ, ನೀವ್ಯಾಕೆ ಹಂಗೆ ಮಾಡ್ತೀರಿ? ನಮ್ಮವ್ರಿಗಾದ್ರೂ ನಾ ಮಾಡ್ತಿದ್ದಿಲ್ಲೇನ್ರಿ? ನನಗೇನು ಬೇಸರ ಇಲ್ರಿ ನಿಮ್ಮ ಸೇವೆ ಮಾಡಕ್ಕೆ. ಅಥವಾ ಹಂಗಾರೆ ಒತ್ತು ಏನು ಸವಿತಾ, ಸಂಕ್ರಾಂತಿಗೆಲ್ಲ ತಯಾರಿ ಅಂತೂ ಮಾಡ್ಕೊಂಡ್ವಿ. ಇನ್ನು ಸಂಕ್ರಾಂತಿ ಬರೋದೊಂದು ಕಾಯೋದು ನೋಡು. ಅತ್ತೆರ ಹಿಂದಿನ ದಿನ ಒಟ್ಟು ನೆಲಾಗೆಲ್ಲ ಒರೆಸಿ ಅಂಗಳಿಗೆಲ್ಲ ಸಗಣಿ ಹಾಕಿ ಸಾರಿಸಿ ಬಿಟ್ರೆ ಕೆಲಸ ಮುಗೀತು. ಅವತ್ತು ರಾತ್ರಿ ದೌಡೆದ್ದು ಅಡುಗೆ ಮಾಡ್ಕೊಂಡು ಹೊಲಕ್ಕೆ ಹೋಗೋದು. ಗೋಧಿ ಹುಗ್ಗಿ ಮಾಡ್ಬೇಕಲ್ರಿ, ದೌಡ್ ಬೇಯಲ್ಲದ. ಅವು ಒಂದು ಗೋಧಿ ಕಾಳು ಕುಟ್ಟಿ ಕುಮ್ಮಿ ಎಲ್ಲ ಚಪ್ಪರ್ಸಿ ಇಟ್ಕೋಬೇಕು. ಅಲ್ರಿ ಅತ್ತೀರ, ಈಗ ರೆಡಿಮೇಡ್ ಗೋಧಿ ಸಿಗ್ತಾವೆ, ತಂದಿದ್ರೆ ಹಗುರ ಆಕತ್ ನೋಡ್ರಿ. ಬೇಡವಾ, ಅವು ಏನು ಮಿಷನ್ನಾಗ ಹಾಕಿ ತುಂಡು ಮಾಡಿ ಇಟ್ಟಿರ್ತಾರೆ. ಮನ್ಯಾಗನ ಚಲೋ ತಂದು ತೊಳೆದು ಒಣಗಿಸಿ ನೀರು ಹಚ್ಚಿ ಕುಮ್ಮಿ ಒಂದು ಸ್ವಲ್ಪ ಕುಟ್ಟಿ ಚಪ್ಪರ್ಸ್ಕೊಂಡು ಹುಗ್ಗಿ ಮಾಡಿ ನೋಡು, ಅದರ ರುಚಿ ಹೆಂಗೆ ಇರ್ತೈತಿ ಅನ್ನೋದು. ಈಗಿನ್ಯಾರು ದಣ್ಕನಕವಲ್ರಿ ನೀವು, ಹಾಗಾಗಿ ಎಲ್ಲ ರೆಡಿಮೇಡ್. ಅದನ್ನು ಕರೆ ನೋಡ್ರಿ ಅತ್ತಿ, ಈಗ ಎಲ್ಲಿ ಕುಟ್ಟಾಕ ಬೀಸಾಕ ಹಾಕತ್ರಿ? ಅದಕ್ಕೆ ನಾ ಕುಡ್ತೇನಂತ ಕುತ್ಕೊಂಡು ನೀ ಚಪ್ಪರ್ಸ್ಕೊಂಡು ರೆಡಿ ಮಾಡಿಡುವಂತೆ.
ಏನ್ವಾ ಸವಿತಾ, ಅತ್ತಿ ಸೊಸಿ ಭಾರಿ ಮಾತುಕತೆ ನಡೆಸಿರಲ್ಲ, ಏನಿವತ್ತು ಅಡ್ಗೆ ಮನೆ ಬಿಟ್ಟು ಪಡ್ಸಾಲಿಗೆ ಹಿಡಿದಿರಿ?
ಯಾಕ, ಇದು ನಿನ್ನ ಜಾಗ ಆಗಿತ್ತ, ನಾವು ಬರಬಾರ್ದಿತ್ತನ?
ನೀ ಯಾಕೆ ಹಂಗೆ ಸಿಟ್ಟಿಗೆ ಹೇಳ್ತೀಯ? ಯಾವಾಗ ಇಲ್ಲಿ ಬಂದು ಕುಂತು ಮಾತಾಡ್ದಿರಲ್ಲ ನೀವು, ಅದಕ್ಕೆ ಕೇಳಿದೆ.
ಬಿಡ್ರಿ ಅತ್ಯಾರ, ಪಾಪ ಮುದಿಯಂದು ಏನು ಹಚ್ಚಿ ಸುಮ್ಕೂತಾನೆ.
ಅಂದ್ರೆ ಆಗಲ್ಲ ನೋಡು ಸವಿತಾ, ನಿಮ್ಮ ಅತ್ತಿ ಯಾಕೆ ಹಿಂಗೆ ಮಾಡ್ತಾಳ ಏನ?
ಹೋಲ್ ಬಿಡ್ರಿ ಮಾವಾರ, ಅವ್ರು ಹಂಗೆ ಬೇ ಸುಮ್ಮನೆ ನಿಮ್ಗೆ ಕಾಡ್ಸಕ್ಕೆ ಹಂಗೆ ಮಾಡ್ತಾರೆ.
ಏನು ಕಾಡಿಸ್ತಾಳ ಏನವ ಈ ವಯಸ್ಸಲ್ಲಿ?
ನಿಮ್ಗೆ ಏನಾರು ಬೇಕತ್ರಿ ಮಾವಾರ, ಏನಾರ ತಂದು ಕೊಡ್ಲಿ ರೀ?
ಏನು ಬೇಡವಾ, ಬೇಕಾದ್ರೆ ಹೇಳ್ತೆ. ನಾ ಒಂಚೂರು ಹಿಂಗೆ ಅಗಸಿ ಬಾಗ್ಲಾಗ ಹೋಗಿ ಬರ್ತೆ.
ಹೋಗ್ರಿ, ಅದು ಬಿಟ್ಟು ಬೇರೆ ಏನು ಕೆಲಸ ಐತೆ ನಿಮಗೆ? ಮಾತ್ರ ಐತೀರ, ಬಚ್ಚಲಾಗ ಬಿಸಿ ನೀರು ಇಟ್ಟಿರ್ತೇನೆ ರೀ, ನೀವು ಹೋಗಿ ಕಾಲಿಗೆ ಸುಡ್ಸುಟೋ ನೀರು ಹಾಕ್ಕೊಂಡು ಬಂದುಬಿಡ್ರಿ. ಹೆಂಗೂ ಚಹಾ ತಿಂಡಿ ಎಲ್ಲ ಮುಗ್ದೈತಲ್ರಿ, ಅಡುಗೆ ಏನು ಮಾಡಲಿ ರೀ? ಅಲ್ಲ ಸವಿತಾ, ನಾ ಏನಂತೀನಿ, ಈ ಹಿಂಗೆ ಆ ಉಳ್ಳಾಗಡ್ಡಿ ಹೊಲದವರೆಗೂ ಹೋಗಿ ಬರೋಣ.
ಹೆಂಗೂ ಉಳ್ಳಾಗಡ್ಡಿ ಹೊಲ್ದಾಗ ಹಾಕಿದ ಜವಾರಿ ಮೆಣ್ಸಿನ್ಕಾಯಿ ಚಲೋ ಇರ್ತವೆ. ಈ ಕರಂಡಿ ಹಾಕಕ್ಕೆ ಮತ್ತು ಮೆಂತ್ಯ ಚಟ್ನಿ ಹಾಕಕ್ಕೆ ಚಲೋ ಆಕವು. ನೋಡ್ಕೊಂಡು ಬರೋಣ. ಆತ್ರಿ ಅತ್ತಿ, ಊಟ ಮಾಡ್ಕೊಂಡು ಹೋಗನ್ರಿ. ಏ ಬ್ಯಾಡವಾ, ಊಟಕ್ಕೆ ತಗೊಂಬಿಡು. ಹೆಂಗೂ ರೊಟ್ಟಿ ಅದಾವಲ್ಲ ಮಾಡಿಟ್ಟವು, ರೊಟ್ಟಿ ಚಟ್ನಿ ಪುಡಿ ಅದೆಲ್ಲ ತಗೊಂಬಿಡು. ಹೊಲ್ದಾಗ ಊಟ ಮಾಡೋದು ಭಾರಿ ಮಜಾ ಇರ್ತೈತಿ. ನಾಡ್ದು ಹೆಂಗೂ ನಾವು ಜೋಳದ ಹೊಲಕ್ಕೆ ಹೋಗ್ತೇವಲ್ಲ, ಇವತ್ತು ಉಳ್ಳಾಗಡ್ಡಿ ಹೊಲಕ್ಕೆ ಹೋಗಿ ನೋಡ್ಕೊಂಬಂದ್ಬಿಡೋಣ. ಹಂಗೆ ಮೆಣ್ಸಿನ್ಕಾಯಿ ಏನಾರು ತರಕಾರಿ ಸಿಕ್ಕರೆ ಅಡ್ಡಾಡ್ಕೊಂಡು ರೀ ಅತ್ತೆರ. ಹಂಗಾರೆ ನಾ ರೆಡಿ ಮಾಡ್ಕೋತೆ. ಹಂಗಾರ ಲಘುನ ಒಂಚೂರು ಅನ್ನ ಐತ್ರಿ ರಾತ್ರಿದು, ಹೆಂಗೂ ಅವ್ರು ಬರೋದು ಸಂಜೆಕಲ್ಲ, ಟೊಮೆಟೊ ಸಾರು ಮಾಡಿಬಿಡ್ತೇನೆ ರೀ ಈ ರಸಮ್ನಂಗೆ. ತಾತ್ ಲಘುನ್ ಮಾಡಿ ಹೋಗ್ಬಿಡೋಣ. ಹಂಗೆ ಫ್ರೆಂಡ್ಸ್, ನಮ್ಮ ಮನೆಯವ್ರದ್ದು ಏನು ಕೆಲಸ ಅಂತ ನಿಮ್ಗೆ ಹೇಳಿಲ್ಲ ರೀ. ನಮ್ಮ ಮನೆಯವರು ಪ್ರೈವೇಟ್ ಬ್ಯಾಂಕಲ್ಲಿ ಬ್ರ್ಯಾಂಚ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಿದ್ದಾರೆ. ಹಾಗಾಗಿ ಅವ್ರು ಹೆಚ್ಚು ವಿಡಿಯೋದಾಗ ಕಾಣಿಸ್ಕೊಳೋದಲ್ರಿ. ಮಾರ್ಚ್ ಎಂಡ್ ಬಂತಲ್ರಿ, ಇನ್ನು ಮೂರು ತಿಂಗಳು ಫುಲ್ ಬಿಜಿ ಅವರು. ದಿನಾ ಅಡುಗೆ ಏನು ಮಾಡ್ಬೇಕು ಜೋಡಿಸಿ ಜೋಡಿಸೇ ತಲೆ ಬಿಸಿ ಆಗತ್ತೆ. ಆದರೂ ಬಿಡಂಗಿಲ್ಲ ರೀ, ವಿಚಾರ ಮಾಡಿ ಏನಾರು ಒಂದು ಅಡುಗೆ ಮಾಡಲೇಬೇಕು. ಈ ಹೆಣ್ಮಕ್ಳ ಜೀವನನ ಎಷ್ಟು ನೋಡು, ಎಷ್ಟು ಸರಿ ಮಾಡಿದ್ರು ಒಂದು ಉಪ್ಪು ಹೆಚ್ಚಾಗಿದೆ ಅಂತವು, ಒಂದು ಖಾರ ಹೆಚ್ಚಾಗಿದೆ ಅಂತ, ಒಂದು ಹುಳಿ ಹೆಚ್ಚಾಗಿದೆ ಅಂತ ಏನಾರ ಒಂದು ಖ್ಯಾತಿ ತೆಗ್ದ ತೆಗಿತಾವೆ. ಫ್ರೆಂಡ್ಸ್ ನೋಡ್ರಿ, ಟೊಮೆಟೊ ಸಾರನ್ನು ಸುಮಾರು ಥರ ಮಾಡ್ತಾರೆ ಒಬ್ಬೊಬ್ರು ಒಂದೊಂದು ಥರ. ಆದರೆ ನಾವು ಮಾಡೋದು ಹೆಂಗೆ ಅಂತಂದ್ರೆ ರೀ, ಸ್ವಲ್ಪ ಟೊಮೆಟೊ ರುಬ್ಕೋತೇವೆ ಸಣ್ಣಗೆ. ರುಬ್ಕೊಂಡು ಅದಕ್ಕೆ ಕಾಳು ಮೆಣಸು, ಜೀರಿಗೆ, ಬೆಳ್ಳುಳ್ಳಿ ಅಬಡ ಜಬಡ ಕುಟ್ಕೋಬೇಕ್ರಿ. ಕುಟ್ಕೊಂಡು ಆದಮೇಲೆ ಒಂದು ಸ್ವಲ್ಪ ಪಾತ್ರೆಗೆ ಎಣ್ಣೆ ಹಾಕಿ, ಸಾಸ್ವೆ ಮತ್ತೊಂದು ನಾಲ್ಕು ಬೆಳ್ಳುಳ್ಳಿ ಹಾಕಿ, ಕರಿಬೇವು ಹಾಕಿ, ಹಸಿ ಮೆಣಸು ಹಾಕಿ, ನಿಮ್ಮ ಖಾರಕ್ಕೆ ಅನುಗುಣವಾಗಿ ಸು ಸು ಫ್ರೈ ಮಾಡ್ಬೇಕದನ್ನ. ಫ್ರೈ ಮಾಡಿ ಈ ರುಬ್ಬಿದ ಪೇಸ್ಟ್ ಏನಿರ್ತದಲ್ಲ ರೀ ಟೊಮೆಟೊದು, ಅದ್ರ ಜೊತೆಗೆ ಒಂದು ಸ್ವಲ್ಪ ಜಾಸ್ತಿ ಕರಿಬೇವು ಹಾಕ್ಬೇಕು. ಅದನ್ನು ಹಾಕಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದ್ಮೇಲೆ ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಬೆಲ್ಲ ಹಾಕ್ಬೇಕು ರೀ. ಖಾರ ನೋಡ್ಕರಿ, ಯಾಕಂದ್ರೆ ಮೆಣಸಿನ್ಕಾಳು ಹಾಕಿರ್ತಾವಲ್ಲ, ಘಾಟು ಜಾಸ್ತಿ ಆಕತಿ. ಆಮೇಲೆ ಉಪ್ಪು ಮತ್ತು ಬೆಲ್ಲ ನೋಡ್ಕೊಂಡು ಹಾಕ್ಕೊಂಡು ಸರಿ ಕುದಿಸ್ಬೇಕ್ರಿ ಅದನ್ನು. ಕುದ್ದಷ್ಟು ಚಲೋ ಅದು, ಎಷ್ಟು ಬೇಕಷ್ಟು ತೆಳ್ಳಗೆ ಮಾಡ್ಕರಿ. ಇದಕ್ಕೆ ಹುಣಸೆ ಹುಳಿ ಹಾಕೋದು ಬ್ಯಾಡ್ರಿ. ಹುಣಸೆ ಹುಳಿ ಹಾಕಿ ಮತ್ತೊಂದು ಥರ ಮಾಡ್ತಾರೆ, ಈರುಳ್ಳಿ ಅದೆಲ್ಲ ಹಾಕಿ. ಬಟ್ ಈ ರಸಮ್ನ ನಮಗೆ ಶೀತ ಆದಾಗ, ಜ್ವರ ಆದಾಗ ಊಟ ಮಾಡಿದ್ರೆ ಬಾಯಿ ನಮ್ಮ ನಾಲಿಗೆ ಸ್ವಚ್ಛ ಆಕತ್ತೆ ನೋಡ್ರಿ, ರುಚಿ ಬರ್ತೈತೆ ಊಟಕ್ಕೆ. ನಮ್ಗಾರ ಈ ಬಾಳಿಗ್ಯಾಗ ಮಾಡೋದು ಅಂದ್ರೆ ಭಾರಿ ಇಷ್ಟ, ಅಗಲ ಚಲೋ ಆಕತಿ ಹೇಳಿ. ನಮ್ಮ ಅತ್ತೆ ಯಾರು ಬೈತಾರೆ, ಒಂದು ಎರಡು ಪಾತ್ರೆ ಮಾಡ್ಕೊಂಡು ತೊಳೆಯಾಕ ದಬ್ರಿ ಇಲ್ಲ ಚಟಿಗ್ಯಾಗ ಮಾಡು ಅಂತ. ನಂಗೆ ನೋಡ್ರಿ ಮತ್ತು ಈ ಬಾಳಿನ ತಗೋತೆ ಬರೀ. ಬೈದ್ರೆ ಬೈತಾರೆ ಅವ್ರ ಹತ್ರ. ಟೊಮೆಟೊ ಸಾರು ಅಂತ ಆಯಿತು, ಅನ್ನ ಐತೆ ಹೆಂಗೋ ರಾತ್ರಿದು. ಬಡ ಬಡ ಒಂದು ನಾಲ್ಕು ರೊಟ್ಟಿ ಮುದ್ರಕ್ಕೆಂದು ಕಟ್ಕೊಂಡು ಹೆಂಗೋ ಅಲ್ಲೇ ನೀರು ಇರ್ತಾವೆ, ಕೊಡಪಾನ ಹಿಡ್ಕೊಂಬಂದ್ರಾತು, ಹೋಗ್ಬಿಡೋಣ. ಮತ್ತು ಲೇಟ್ ಆದ್ರೆ ಅತ್ತಿಯರು ಬೈತಾರೆ. ಸೈತಾ? ಹ್ಞೂ, ಆತ್ರಿ ಅತ್ತಿಯರ, ಎಲ್ಲ ಮುಗೀತು. ಒಲೆ ಒಂದು ಆರಿಸಿ ಬಂದುಬಿಡ್ತೇನೆ ರೀ, ನೀವು ಹೊರಗಿರ್ರಿ. ಬಾರವ, ಸೀದಾ ಬಾ, ಬಂದ್ಬಿಡು. ನಂಗಂತೂ ಭಾಳ ಖುಷಿ ಆಯ್ತು ನೋಡ್ರಿ ಅತ್ತಿಯರ. ಎಷ್ಟು ದಿನ ಆಗಿತ್ತು ನಾವು ಹೊಲ ನೋಡಿ ಬಂದಾನ ಇಲ್ಲ, ನೀವೇ ಬಂದು ಬಂದು ಹೊಕ್ಕಿರಿ. ಮತ್ತೆ ಮತ್ತೆ ಜೋಳ ಹಾಕಿದ್ದು ಚಲೋ ಆಗೈತೆ ನೋಡ್ರಿ. ಈ ಸರಿ ಚಳಿ ಜಾಸ್ತಿ ಐತಲ್ರಿ, ಹಿಂದಾದ ಜೋಳನೂ ಚಲೋ ಆಕಾವ, ಮುಂದಾದವು ಸಣ್ಣ ಮಳೆ ಸಿಕ್ಕ ಕಾಡಿಗೆ ಆಗುವನ. ಹ್ಞೂ ಯವ್ವ, ನೋಡಿದ್ರೆ ಎಷ್ಟು ಖುಷಿ ಆಯ್ತು ನೋಡು ನನಗೆ. ನೋಡು, ಊರು ಬೋಸುಡಿಯರು ಒಂದರ ಮೆಣ್ಸಿನ್ಕಾಯಿ ಬಿಟ್ಟಾರನ. ಎರೇನು ಹೊಲ್ದ ಮೆಣ್ಸಿನ್ಕಾಯಿ ಅಂದ್ರೆ ಹೊತ್ತು ಮುಣಿ ಕತ್ಲಾದ್ರೆ ಕಾಯ್ಕೊಂಡು ಕಿತ್ಕೊಂಡು ಹೋಕಾರ. ಬಿಡ್ರಿ ಇರ್ತಾಗ ಯಾರಾದರೂ ತಿನ್ನವ ಪಾಪ. ಇಲ್ಲ ಸವಿತಾ, ನಾವು ಕಷ್ಟಪಟ್ಟು ಬೆಳೆಸಿ ನಮಗೆ ಬೇಡನ? ಕಳ್ತನ ಮಾಡೋ ಬದ್ಲಿ ಕೇಳಿ ಒಂದು ನಾಲ್ಕು ತಗೊಂಡು ಹೋಗ್ಬೇಕವ. ಹೋಲ್ ಬಿಡ್ರಿ, ಬಿಸಿಲದ, ನಾನು ನೀರು ತಗೊಂಬಂದು ಕೊಡ ಇಡ್ತೀನಿ, ಮುಂದಕ್ಕೆ ಹೋಗಿ ನೋಡ್ತಾನೆ ಅಲ್ಲಿ ಮೆಣ್ಸಿನ್ಕಾಯಿ ಸಿಗ್ತಾವನ. ಆತು, ಸಾವಕಾಶ ನೋಡ್ಕೊಂಡು ಹೋಗು. ತಗೋರಿ ಅತ್ತಿ, ಇಲ್ಲಿ ಇಟ್ಟನಿ, ನೀವು ನೀರು ಬೇಕಾದ್ರೆ ಕುಡೀರಿ. ಆ ರೊಟ್ಟಿ ಗಂಟು ಅಲ್ಲಿ ಇಟ್ಟೇನ್ರಿ, ಇದನ್ನು ಮುಚ್ಚಿ ಹಿರಿ ಬಳ್ಳಿನ. ಮತ್ತು ಯಾವಾರ ನಾಯಿಗೆ ಕಾಯಿ ಕಚ್ಕೊಂಡು ಹೋದಾವು ನೋಡ್ತೀರಿ. ತೇಳವಾ, ನೀ ಲಗುನ್ ಬಾ. ಅಲ್ಲಿ ಯಾರ ಮೂಲೆ ಕಂಡಂಗೆ ಆಕತಿ. ನಮ್ಮ ಅತ್ತೆಯರಿಗೆ ಹೇಳಿದ್ರೆ ಮತ್ತೆ ಬೈಯಾಕೆ ಶುರು ಮಾಡ್ತಾರೆ. ಇವು ಯಾಕೆ ಹಿಂಗೆ ಮಾಡ್ತಾವೇನು ಕಳ್ತನ ಮಾಡ್ಕೊಂಡು ಹೋಗೋದು? ಕೇಳಿದ್ರೆ ಕೊಡಲ್ಲ ನಾವು. ಚಲೋ ಮೆಣಸು ಸಿಗೋದ ಕಷ್ಟ ಆಗೈತಿ ಈಗ. ಬ್ಯಾಡಿಗೆ ಮೆಣಸು ಬ್ಯಾಡಿಗೆ ಮೆಣಸು ಅಂತ ಸುಳ್ಳು ಹೇಳ್ಕೊಂಡು ಎಂತೆಂಥ ವರ ಮಾರ್ತಾರೆ. ಈ ಕಾಯಿ ಮೆಂತೆ ಚಟ್ನಿ ಮಾಡ್ರೆ ಚಲೋ ಆಗತ್ತೆ ನೋಡ್ರಿ. ಅಂದ್ರೆ ಕೆಂಪು ಕರಂಡಿ ಅಂತಿರಲ್ಲ, ಅದು ವರ್ಷಾನುಗಟ್ಲೆ ತಿನ್ನಕ್ಕೆ ಬಾಯಿಗೆ ರುಚಿ ಆಕತಿ. ಫ್ರೆಂಡ್ಸ್, ನಿಮಗೆ ಯಾರ್ಯಾರಿಗೆ ಕರಂಡಿ, ಹಸಿಮೆಣ್ಸಿಕಾಯಿ ಕರಂಡಿ, ಹಣ್ಣು ಮೆಣ್ಸಿಕಾಯಿ ಕರಂಡಿ ಇಷ್ಟ ಹೇಳ್ರಿ. ನಮ್ಮ ಅವ್ವಾರಂತೂ ಒಂದೊಂದು ಡಬ್ಬಿ ಮಾಡಿಡಾರಿ. ಅವರ ಅತ್ತೆಯರಿಗೆ ಸಿಕ್ಕು ನೋಡ್ರಿ ಹಣ್ಣು ಮೆಣ್ಸಿನ್ಕಾಯಿ. ಆತ್ ಬಿಡ್ವ, ಇಷ್ಟಾದ್ರೆ ಸಿಕ್ಕವಲ್ಲ ಹೋಗ್ಲತ್ತ. ಹಸಿ ಮೆಣ್ಸಿಕಾಯಿ ಇಲ್ಲನ? ಹ್ಞೂ, ಇಲ್ರಿ ಅತ್ತಿ, ನಾನು ಅದ ಅನ್ಕೊಂಡು ಇದ್ದಿದ್ರೆ ಕರ್ಗಾಯಿ ಮಾಡಕ್ಕೆ ಚಲೋ ಆಕತ್ತೆ. ಫ್ರೆಂಡ್ಸ್, ನಾವು ಕರ್ಗಾಯಿ ಅಂತೇವ್ರಿ. ಕೆಲವು ಕಡೆ ಸಂಡಿಗೆ ಮೆಣಸು ಅಂತಾರೆ, ಕೆಲವು ಕಡೆ ಮಜ್ಜಿಗೆ ಮೆಣಸು ಅಂತಾರೆ, ಇನ್ನು ಕೆಲವು ಕಡೆ ಬಳಕದ ಮೆಣ್ಸಿನ್ಕಾಯಿ ಅಂತಾರೆ. ಹ್ಞೂ, ಅವು ಭಾರಿ ಮಸ್ತ್ ಆಕವ್ರಿ ಈ ಎರೆ ಹೊಲ್ದಾಗ ಮೆಣ್ಸಿನ್ಕಾಯಾಗ ಮಾಡಿದ್ರೆ. ಫ್ರೆಂಡ್ಸ್, ನೀವು ಹೆಂಗೆ ಮಾಡ್ತೀರಿ? ನಾವು ಮೆಣ್ಸಿನ್ಕಾಯಿ ಒಡೆದು ಏನು ಮಾಡ್ತೀವಿ ಅಂದ್ರೆ ಅದಕ್ಕೆ ಸ್ವಲ್ಪ ಮೆಂತೆ ಜೀರಿಗೆ ಹರ್ಕೊಂಡು ಉಪ್ಪು ಸೇರ್ಸ್ಕೊಂಡು ತುಂಬ್ತೇವೆ ರೀ. ಗಟ್ಟಿ ಮಜ್ಜಿಗೆಯಾಗ ನೆನೆಸಿಟ್ಟು ಒಣ ಹಾಕ್ತೇವೆ. ಮತ್ತು ಹೀಗೆ ಮೂರ್ನಾಲ್ಕು ದಿನ ಮಜ್ಜಿಗೆ ಹಾಕೋದು, ಒಣ ಹಾಕೋದು, ಹಿಂಗೆ ಮಾಡ್ತೇವೆ. ಮಸ್ತ್ ಅಂದ್ರೆ ಮಸ್ತ್ ಆಕವು, ಬಾಯಾಗ ಹಗುರ ಆಕವ್ರಿ. ಮತ್ತು ಬಿಡತ್ತಿ, ಸಂಕ್ರಾಂತಿಗೆ ಹಣಗಾಯಿ ಚಟ್ನಿ ಮಾಡಕ್ಕೆ ಚಲೋ ಆತು. ಉಳ್ದವ ಹಂಗೆ ಕೆಂಪು ಕರಂಡಿ ಹಾಕಿ ಇಡೋಣಂತ್ರಿ, ರುಚಿ ಆಕತಿ. ಮಳೆಗಾಲದಾಗ ತಿನ್ನಾಕ, ಚಳಿಗಾಲದಾಗ ತಿನ್ನಾಕ ಬೇಷ್ ಆಕತಿ. ಇಲ್ಲಿವ ಹಂಗೆ ಮಾಡೋಣ. ಸಂಕ್ರಾಂತಿಗೆ ಒಂದಿಷ್ಟು ಹಣಗಾಯಿ ಚಟ್ನಿ ರುಬ್ಬನ, ಉಳ್ದವ ಹಣ್ಣು ಕರಂಡಿ ಮಾಡಿಬಿಡೋಣ. ಮತ್ತು ಈಗ ಊಟ ಮಾಡಿಬಿಡೋಣ್ರಿ ತಂದೋಷ್ಟ, ಮನೆಗೆ ಹೋಗಿ ಮತ್ತೆ ಉಣ್ಣುವಂತ್ರಿ ಅನ್ನ ಅದನ್ನು. ನಿಮ್ಗೆ ಹಸಿವಾಗಿರ್ತೈತಿ, ಗುಳಿಗೆ ಎಲ್ಲ ತಗೊಂಡಿರ್ತೀರಿ. ಹ್ಞೂನ್ವ, ಹೊಲ ನೋಡಿದ ಕೂಡಲೇ ಹೊಟ್ಟೆ ಹಸಿವಾತು, ಕೊಡು. ಒಬ್ಬಾಕಿಗೆ ಕೊಟ್ಟಿಲ್ಲವ ನೀನು? ತಗ, ಅದಾವಿಲ್ಲ ರೊಟ್ಟಿ, ಇದ್ರಾಗ ಒಂದು ಕೊಡಲೆ ರೀ ಅತ್ತಿ, ಅದಾವ. ನಿಮಗೆ ತಾಟ್ ಕೊಡ್ಲಿ ರೀ? ಏ ಬೇಡವಾ, ನಮ್ಮ ಹಳ್ಳಿ ಮಂದಿ ನಾವು ಕೈಯಾಗ ಹಿಡ್ಕೊಂಡು ತಿಂದ್ರನ ರುಚಿ, ಗೊತ್ತಿಲ್ಲ ನಿನಗೆ. ನಾವೆಲ್ಲ ಮುಂಚೆ ಸಹಿತ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಕೆಲ್ಸಕ್ಕೆ ಕರೆದವರು ಲೇಟ್ ಆದ್ರೆ ಬೈತಾರ ಹೇಳಿ ರೊಟ್ಟಿ ಗಂಟು ತಲೆ ಮೇಲೆ ಹೊತ್ಕೊಂಡು ಕೈಯಾಗ ಒಂದು ಎರಡು ರೊಟ್ಟಿ ಹಿಡ್ಕೊಂಡು ಮುಚ್ಕೊಂಡು ಹೋಗ್ತಿದ್ವಿ. ಊರು ದಾಟಿಂದ ರಸ್ತೆಯಲ್ಲಿ ತಿನ್ಕೊಂತ ಹೋಗೋದ್ಲೆ ಹೊಲ ಮುಟ್ತಿತ್ತು, ಕೆಲಸ ಶುರು ಮಾಡ್ತಿದ್ವಿ ನೋಡು. ಭಾರಿ ಆತಲ್ರಿ ಅತ್ತಿ ಹಂಗಾದ್ರೆ. ರುಚಿಯಾಗೈತೆ ಬಿಡುವ ಪಲ್ಯ, ಶೇಂಗಾ ಚಟ್ನಿ, ಮೆಂತ್ಯ ಸೊಪ್ಪು. ಹಂಗೆ ಒಂದೆರಡು ಹಸಿ ಉಳ್ಳಾಗಡ್ಡಿ ತರ್ಬೇಕತ್ತ ಸವಿತಾ ನೀನು, ರುಚಿ ಆಗತ್ತೆ ನೋಡು. ಹೌದ್ರಿ ಅತ್ತೀರ, ಮತ್ತು ಚಳಿ ಐತಲ್ರಿ, ಉಳ್ಳಾಗಡ್ಡಿ ಹಸಿ ತಿಂದ್ರೆ ಗಂಟ್ಲು ಹಿಡಿತು ಹೇಳಿ ಬಿಟ್ರಿ ನಾ. ಹ್ಞೂ ನಮಗೆಲ್ಲ ಏನಾಗಲ್ವ, ನಾವು ಬೇಕಾದಷ್ಟು ತಿಂದೀವಿ ಅತ್ತೀರ. ನಮ್ಮ ಕಡೆ ಮತ್ತು ಈ ಕುಸ್ಬಿ ಕಾಳು ಸೊಪ್ಪು ಇರ್ತೈತೆ ನೋಡ್ರಿ ಎಳೆದು, ಅದನ್ನು ಪಚಡಿ ಮಾಡ್ಕೊಂಡು ತಿಂತಾರೆ ರೀ ಹೊಲಕ್ಕೆ ಬಂದಾಗ. ಸಣ್ಣ ಸಣ್ಣ ಹೀರಿಕಾಯಿ ಮಿಡಿ ಹಿಂಗೆ ಎಲ್ಲ ಹಸಿದ ತಿಂದಾರ ನೋಡ್ರಿ ನಮ್ಮ ಅವ್ವಾರ ಹೊಲಕ್ಕೆ ಹೋದಾಗ. ಹ್ಞೂ ನಮ್ಮ ಕಡೆನೂ ತಿಂತಾರೆ. ಈಗ ಎಲ್ಲಿ ಹೊಲನೂ ಮರ್ತೋಗೈತಿ, ಎಲ್ಲ ಮರ್ತೋಗ್ಯಾವು. ಕುಸುಬಿ ಸೊಪ್ಪು ಎಳೆದು ಚಲೋ ಆಕತಿ, ಅಕ್ಕರ್ಕಿ ಸೊಪ್ಪು ಅದೆಲ್ಲ ಮಸ್ತ್ ನೋಡು. ಅದಕ್ಕೆ ನಂಗೆ ಹೊಲ್ದಾಗ ಊಟ ಮಾಡೋದಂದ್ರೆ ಭಾಳ ಇಷ್ಟ ರೀ. ಹತ್ತು ರೊಟ್ಟಿ ಬೇಕಾದ್ರೂ ತಿನ್ನೋಕೆ ಆಕತಿ ಹೊಲ್ದಾಗ. ತಗೋರಿ ಅತ್ತ್ಯಾರ, ಕೊಡುವ. ಎರಡು ರೊಟ್ಟಿ ತಿಂದು ಘಟ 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 ನೀರು ಕುಡಿದ್ರೆ ಜೀವಕ್ಕೆ ಕೋಟಿ ಕೊಟ್ಟರು ಸಿಗದಷ್ಟು ನೆಮ್ಮದಿ ಸಿಗ್ತೈತೆ ನೋಡ್ರಿ. ಹೋಗೋಣ್ರಿ ಮತ್ತೆ ಮಾತಾಡ್ಕೊಂಡು ಮನೆ ಮುಟ್ಟೋದ್ರಲ್ಲಿ ಹಸಿವೆ ಆಕತಿ. ಅನ್ನ ಸಾರು ಉಂಡ್ಬಿಟ್ರಕತಿ, ಟೊಮೆಟೊ ಸಾರು ಅನ್ನ. ಹ್ಞೂ ನಡಿವಾ, ನೀನು ಕೂಡ ಬಂದಿದ್ದಷ್ಟ ನಾನು ಕುತ್ಕೊಂಡು ಉಂಡಿದ್ದಾತು ನೋಡು. ಹೊಲ ಎಲ್ಲ ಅಡ್ಡಾಡಿದ್ದು ನೀನ ಆತು. ಹೋಲ್ ಬರ್ರಿ, ಸುಮ್ಮ ಹೊಲ ನೋಡಿ ನಿಮಗೂ ನೆಮ್ಮದಿ ಆತಲ್ಲ. ಇದು ಬದ್ ಮೆಣ್ಸಿನ್ಕಾಯಿ ಎಲ್ಲ ಬೇರೆ ಹೊರ್ಕಂದಾರ, ಸಿಕ್ಕೋಸ್ ತೊಗೊಂಡವಿ ನಡ್ದು ಬಿಡೋಣ. ಒಂದು ನಾಲ್ಕು ಹೀರಿಕಾಯಿ ಬಳ್ಳಿ ಯಾವದವ ಮೂಲ್ಯಾಗ, ಅವೇನು ಉಳಿತಿಲ್ಲ, ಯಾರಾದರೂ ತಿನ್ಲತ್ತಾಗ ಅವ್ರಾರು ತಿಂತಾರಲ್ಲ. ನಿನ್ನಂಥ ಒಳ್ಳೆಕಿ ನೋಡಿ ಅವ್ರು ಕಳ್ಳತನ ಮಾಡ್ತಾರೆ ನೋಡಿ ನಮ್ಮ ಹೊಲ್ದಾಗ. ಹೋಲ್ ಬಿಡ್ರಿ ಅತ್ತಿ. ಫ್ರೆಂಡ್ಸ್, ನಿಮಗೂ ಯಾರಿಗೆ ಊಟ ಮಾಡೋದು ಹೊಲದೊಳಗೆ ಭಾಳ ಇಷ್ಟ ಹೇಳ್ರಿ. ಅದರಲ್ಲೂ ನಮ್ಮ ಎರೆ ಹೊಲದಾಗ ಏನೈತಲ್ರಿ, ಉಳ್ಳಾಗಡ್ಡಿ ಹಾಕಿದಾಗ ಬೆಳ್ಳುಳ್ಳಿ ಹಾಕಿದಾಗ ಅಲ್ಲಿ ಕುತ್ಕೊಂಡು ಊಟ ಮಾಡ್ತೇವೆ ರೀ. ಹಸಿ ಸೊಪ್ಪು, ಹಸಿ ತರಕಾರಿ, ಹಸಿ ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಇಟ್ಕೊಂಡು ಎಂಥದ್ದಿದ್ರೂ ರುಚಿ ಬರ್ತೈತೆ ನೋಡಿರಿ. ನಿಮಗೆ ಯಾರಿಗೆ ಹೊಲದಲ್ಲಿ ಊಟ ಮಾಡೋದು ಭಾಳ ಇಷ್ಟ ಹೇಳ್ರಿ. ನಮಗಂತೂ ಭಾಳ ಇಷ್ಟ ರೀ. ನಾವೀಗ ಮದುವೆ ಆದಮೇಲೆ ಆ ಊಟ ಭಾಳ ಮಿಸ್ ಮಾಡ್ಕೊಂಡೇವಿ.
ಹೌದ್ರಿ ಫ್ರೆಂಡ್ಸ್, ನೀವು ಅವಾಗವಾಗ ಸಿಟಿಯಾಗಿದ್ರೆ ಊರಿಗೆ ಬಂದ್ರೆ ಹೊಲಕ್ಕೆ ಹೋಗಿ ಅಲ್ಲೂ ಒಂದು ಊಟ ಮಾಡಿ ನೋಡ್ರಿ, ಅದ್ರ ಎಕ್ಸ್ಪೀರಿಯನ್ಸ್ ಹೆಂಗೆ ಇರ್ತೈತಿ ಹೇಳ್ರಿ. ಎಲ್ರಿಗೂ ನಮಸ್ಕಾರ ರೀ, ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ್ರಿ.